ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಬಸವಣ್ಣನವರ ಒಂದು ಅದ್ಭುತವಾದ ವಚನ ಮತ್ತು ವಚನದ ಭಾವಾರ್ಥವನ್ನು ತಿಳಿಯೋಣ. ಉತ್ತವ ಬಡಿದೊಡೆ ಹಾವು ಸಾಯಬಲ್ಲದೆ ಅಯ್ಯ, ಅಘೋರ ತಪವ ಮಾಡಿದೊಡೇನು, ಅಂತರಂಗ ಆತ್ಮಶುದ್ಧಿ ಇಲ್ಲದವರನೆಂತು ನಂಬುವವನು ಕೂಡಲ ಸಂಗಮ ದೇವ. ನೋಡಿ, ಬಸವಣ್ಣನವರು ಈ ಒಂದು ವಚನದಲ್ಲಿ ಏನು ಹೇಳ್ತಾರೆ ಅಂದರೆ, ದೇಹವೆಂಬ ಹುತ್ತದೊಳಗೆ ವಿಷ ಸರ್ಪಗಳಂತೆ ಇರುವಂತಹ ದ್ವೇಷ ಆಲೋಚನೆಗಳನ್ನು ನಾಶ ಮಾಡಿ ಅಂತರಂಗ ಶುದ್ಧವಾಗದ ಹೊರತು ಏನು ಮಾಡಿದರೂ ಶಿವ ಒಲಿಯುವುದಿಲ್ಲ ಅಂತ ಹೇಳ್ತಾರೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಯುವ ಪರಿ. ಈ ವಚನದಲ್ಲೂ ಕೂಡ ದೇವರನ್ನು ಒಲಿಸಿಕೊಳ್ಳುವಂತಹ ಒಂದು ಸೂತ್ರವನ್ನು ಇಲ್ಲಿ ಹೇಳಿದ್ದಾರೆ. ಕಲಬೇಡ, ಕೊಳಬೇಡ, ಕಳ್ತನ ಮಾಡಬೇಡ, ಕೊಲೆ ಮಾಡಬೇಡ, ಸುಳ್ಳು ಹೇಳಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಒಬ್ಬರ ಮೇಲೆ ಕೋಪ ಮಾಡ್ಕೋಬೇಡ, ಇನ್ನೊಬ್ಬರನ್ನ ನೋಡಿ ಅಸಹ್ಯ ಪಡಬೇಡ, ತನ್ನನ್ನು ತಾನು ಬಣ್ಣಿಸಬೇಡ ಅಂದರೆ ತನ್ನನ್ನು ತಾನು ಹೊಗಳಿಕೋಬೇಡ, ಅಂದರೆ ನನ್ನನ್ನು ನಾನು ಹೊಗಳಿಕೋಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ ಅಂತ ಹೇಳ್ತಾರೆ. ಮತ್ತು ಪುಣ್ಯ ಪಾಪವೆಂಬುದು ತಮ್ಮಿಷ್ಟ ಕಂಡಿರೆ, ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದೆಡೆ ನರಕ, ದೇವ ಭಕ್ತ ಜಿಯ ಜಿಯ ಎಂಬ ನುಡಿಯೊಳಗೆ ಕೈಲಾಸ ವೈದ್ಯದು ಕೂಡಲ ಸಂಗಮ ದೇವ. ಅಂದರೆ ಗೌರವ ಪ್ರೀತಿಯಿಂದ ಮಾತಾಡಿದರೆ ಸ್ವರ್ಗದಂತಹ ಒಂದು ಸುಖ ಉಂಟು, ಎಲವೋ ಎಂದು ಬಿರು ನುಡಿದರೆ ನರಕ ಸಮಾನವಾದ ಒಂದು ಕಷ್ಟ ಒದಗುತ್ತದೆ. ನಮ್ಮ ನುಡಿಯೊಳಗೆ ನಾವು ಕೈಲಾಸದಂತಹ ಒಂದು ಸೌಖ್ಯ ಇದೆ ಎಂದು ಇಲ್ಲಿ ಬಸವಣ್ಣನವರು ಹೇಳ್ತಾರೆ. ಧನಕ್ಕೆ ಮನ ಒಡ್ಡಿದಡೇನು, ಮನಕ್ಕೆ ಧನ ಒಡ್ಡಿದಡೇನು, ತನು ಮನ ಧನ ಮೀರಿ ಮಾತನಾಡಬಲ್ಲರೆ ಆತ ನಿಸ್ಸೀಮನು, ಆತ ನಿಜೈಕ್ಯನು. ತನು ಮನ ಧನವನು ಕೂಡಲ ಸಂಗಮ ದೇವನೊಲಿದವ ನೋಡಿ. ಈ ವಚನದಲ್ಲಿ ಬಸವಣ್ಣನವರು ತನು ಮನ ಧನವನ್ನು ಮೀರಿ ಮಾತನಾಡುವ ಒಂದು ಬಲ್ಲವನಾದರೆ ಆತನೇ ಶ್ರೇಷ್ಠವಾದನು, ಆತನೇ ನಿಜವಾದ ಸಾಧಕನು, ಆತನಿಗೆ ನಮ್ಮ ಕೂಡಲ ಸಂಗಮ ದೇವ ಅಂದರೆ ದೇವನು ಒಲಿಯುವುದು ಅಂತ ಹೇಳ್ತಾರೆ ಈ ಒಂದು ವಚನದಲ್ಲಿ. ಬ್ರಹ್ಮ ಪದವಿನೊಲ್ಲೆ, ವಿಷ್ಣು ಪದವಿನೊಲ್ಲೆ, ರುದ್ರ ಪದವಿನೊಲ್ಲೆ, ನಾನು ಮತ್ಯಾವ ಪದವಿಯನೊಲ್ಲೆನಯ್ಯ ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದವನ್ನುರಿದಿಪ್ಪೆ ಮಹಾಪದವಿಯ ಕರುಣಿಸಯ್ಯ. ನೋಡಿ, ಬಸವಣ್ಣನವರು ಈ ವಚನದಲ್ಲೂ ಕೂಡ ಭಕ್ತರ ಮಹಿಮೆಯನ್ನು, ಅವರ ಮಹತ್ವವನ್ನು ಹೇಳುವ ಒಂದು ದೃಷ್ಟಿಯಿಂದ ಶ್ರೇಷ್ಠವೆನಿಸಿದ ಯಾವ ಪದವಿಯೂ ನನಗೆ ಬೇಡ, ಯಾವಾಗಲೂ ನಿಮ್ಮ ಭಕ್ತರ ಪಾದಗಳ ಮಹಿಮೆ ತಿಳಿದುಕೊಳ್ಳುವ ಒಂದು ಮಹಾಪದವಿಯನ್ನು ಕರುಣಿಸಯ್ಯ ದೇವ ಅಂತ ಈ ವಚನದಲ್ಲೂ ಕೂಡ ಹೇಳ್ತಾರೆ. ಈ ಒಂದು ಸುಂದರವಾದ ಒಂದು ವಚನಗಳನ್ನು ಕೇಳ್ತಾ ಒಂದು ಒಳ್ಳೆಯದನ್ನೇ ಹಂಚೋಣ, ಒಳ್ಳೆಯದನ್ನೇ ಮಾತನಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.